ಉದ್ದೇಶ ಪತ್ರಿಕಾಗೋಷ್ಠಿಯ ವಿಚಾರ ಏನಪ್ಪ ಅಂತಂದ್ರೆ, ಈ ಹೊನಗನಹಳ್ಳಿ ಆರ್ ಒ ಬಿ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಬ್ರಿಡ್ಜನ್ನು ನಿರ್ಮಾಣ ಆಗ್ಯದ. ನಾಳೆ ಹದಿನೇಳನೇ ತಾರೀಕಿಗೆ ಹನ್ನೊಂದು ಗಂಟೆಗೆ ಆ ಬ್ರಿಡ್ಜಿನ ಓಪನಿಂಗ್ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡಿ ಇಟ್ಕೊಂಡಿದ್ದೆವು. ನಮ್ಮ ಅಪೀಲ್ ಇಷ್ಟೇ, ಸುತ್ತಮುತ್ತಲಿನ ಹಳ್ಳಿಯಲ್ಲಿರ್ತಕ್ಕಂಥ ಜನರು ನಾಳೆ ನಾಳಿನ ಕಾರ್ಯಕ್ರಮದಲ್ಲಿ ತಾವೂ ಭಾಗಿಯಾಗಬೇಕು ಅಂಥೇಳಿ ನಾವು ಅಲ್ಲ ಎಲ್ಲ ಜನರಿಗೂ ಆ ಸುತ್ತಮುತ್ತ ಹಳ್ಳಿಯಿಂದ ಬ ಹಳ್ಳಿಗೆ ಬರ್ತ ಬರ್ತಕ್ಕಂಥ ಜನರಿಗೆ ನಾವು ವಿನಂತಿ ಮಾಡ್ಕೋತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ತಮ್ಮೆಲ್ಲರಿಗೂ ಗೊತ್ತಿದೆ, ಬಿಜಾಪುರ ಊರಿಗೆ, ಬಿಜಾಪುರ ಊರಾಗಿದ್ದವ್ರಿಗೆ, ಬಿಜಾಪುರ ಸುತ್ತಮುತ್ತ ಇರೋರಿಗೆ ಎಷ್ಟು ತೊಂದರೆಗಳಿದ್ದು. ಇಲ್ಲಿ ನೋಡ್ರಿ, ಬಿಜಾಪುರ ಊರಿಗೆ ಮೂರು ಕಡೆ ಗೇಟ್ಗಳಿದ್ದು, ಮ್ಯಾನ್ಯುವಲ್ ಗೇಟ್. ಅಲ್ಲಿ ಆರ್ ಒ ಬಿ ಆಗಬೇಕು ಅಂಥೇಳಿ ಬಹಳ ಪ್ರಯತ್ನ ಹಿಂದಿನಿಂದ ನಡ್ಕೋತ ಬಿತ್ತು, ಅದು ಆಗಿದ್ದಿಲ್ಲ. ನಾನು ಕೂಡ ಬಿಜಾಪುರ ಬಂದ ಮೇಲೆ ಎರಡು ಮೂರು ಸಲ ಕೇಳಿದೆ, ಒಂದೊಂದು ಕೇಳಿದ್ದೆ, ಅದು ಆಗಿದ್ದಿಲ್ಲ. ನಾನು ಈ ಎರಡು ಈ ಈ ಪಾರ್ಲಿಮೆಂಟ್ ಅದೇ ಅದಕ್ಕಿಂತ ಮುಂಚಿದ ಪಾರ್ಲಿಮೆಂಟಿಗೆ ಇದ್ದಾಗ ನಾನೇ ಸ್ವತಃ ರೈಲ್ವೆ ಮಂತ್ರಿಗಳಿಗೆ ಬರೆದು, ಬಿಜಾಪುರದಾಗ ಮೂರು ಕಡೆ ಟ್ರೈನ್ಗಳು ಹಾಯ್ದು ಹೋಗ್ತವ, ಸುಮಾರು ಒಂದೊಂದು ಕಿಲೋಮೀಟರ್ಗಟ್ಟಲೆ ಗಾಡಿ ಸಿಟ್ಯಾಗಳು ನಿಂದಿರ್ತಾವ, ಭಾಳ ತೊಂದರೆ ಆಗ್ಯದ. ನಾ ಹಿಂದೆ ಹಿಂದು ರಿಕ್ವೆಸ್ಟ್ ಮಾಡೀನಿ, ಆಗಿರಲಿಲ್ಲ. ಈ ಸಲ ಆಗಬೇಕು ಅಂಥೇಳಿ ಒತ್ತಾಯ ಮಾಡಿದಾಗ ಮೂರು ಬ್ರಿಡ್ಜ್ಗಳನ್ನು, ಒಂದು ನಿಮ್ಮ ಹನುಮಾನ ವಜ್ರ ಹನುಮಾನ, ಎರಡನೇ ಬ್ರಿಡ್ಜು ಇಲ್ಲಿ ಇಬ್ರಾಹಿಂಪುರ, ಮೂರನೇ ಬ್ರಿಡ್ಜ ಅಲಿಯಾಬಾದ್. ಈ ಮೂರು ಬ್ರಿಡ್ಜ್ಗಳನ್ನು ಒಂದೇ ಬಜೆಟ್ನಲ್ಲಿ ಮಂಜೂರಾತಿ ಮಾಡಿ ಮೋದಿಯವರ ಸರ್ಕಾರ ಮಂಜೂರಾತಿ ಮಾಡಿಕೊಡ್ತು ಅಂತಕ್ಕಂಥ ಮಾತು ಹೇಳೋದ್ರ ಜೊತೆಗೆ ಅವತ್ತೇನೆ ಈ ಮ ಸವನಹಳ್ಳಿ ಬ್ರಿಡ್ಜು ಕೂಡ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಅಂದಾಜಿನ ಬ್ರಿಡ್ಜನ್ನು ಮಂಜೂರಾತಿ ಮಾಡಿದ್ರು. ಆದರೆ ಮೊದಲ ಸ್ವಲ್ಪ ಭಾಳ ತಡ ಆಯಿತು. ಹಿಂದೆ ಏನಾಗಿತ್ತು, ಬರೀ ಟೂ ಲೇನ್ ಬ್ರಿಡ್ಜ್ ಮಾಡ್ತೇವೆ ಅಂಥೇಳಿ ಅವರು ಮಾಡ್ತೇವೆ ಅಂತ ಹೇಳಿದ್ರು. ಆದರೆ ನಾನು ಅದನ್ನು ಮಾಡಿಸ್ಬಿಡ್ಲಿಲ್ಲ. ಕಾರಣ ಏನು ಅಂತಂದ್ರೆ, ಮುಂದಿನ ದಿನಮಾನಗಳಲ್ಲಿ ಇದು ಹುಬ್ಬಳ್ಳಿ ಮತ್ತು ಬಿಜಾಪುರ ಇದು ಫೋರ್ ಲೇನ್ ಆಗ್ತದ, ಮತ್ತು ನೀವು ಈಗ ಬರೀ ಎರಡೇ ಲೇನ್ ಮಾಡಿಟ್ರೆ ಇದು ಪ್ರಾಬ್ಲಮ್ ಆಗ್ತದ, ಮಾಡಬೇಡ್ರಿ ಅಂತ ನಿಲ್ಲಿಸಿ ಪುನಃ ಸರ್ಕಾರದಿಂದ ರಟ ಈಗ ಬೆನ್ನು ಹತ್ತಿ ಅದನ್ನು ಪುನಃ ಫೋರ್ ಲೇನ್ ಮಾಡಿಸ್ತಕ್ಕಂಥ ಪ್ರಯಾಸ ಮಾಡಿದ ಮೇಲೆ ಇವತ್ತು ಆ ಬ್ರಿಡ್ಜ್ ಮಂಜೂರಾಗಿ ಪೂರ್ತಿ ಎಪ್ಪತ್ತು ಕೋಟಿ ರೂಪಾಯಿ ಬ್ರಿಡ್ಜನ್ನು ನಾಳೆ ಹದಿನೇಳನೇ ತಾರೀಕಿಗೆ ನಾವೆಲ್ಲರೂ ಕೂಡ ಅದನ್ನು ಇನಾಗ್ರೇಷನ್ ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದೆವು. ಅದಕ್ಕೆ ಜನ ಜನರಿಗೂ ಕೂಡ ನಾನು ಅಪೀಲ್ ಮಾಡ್ಕೋತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಬಿಜಾಪುರಿಗೆ ಬರ್ತಕ್ಕಂಥ ನೋಡ್ರಿ, ಅದು ಈಗ ಮೂರು ರೈಲ್ವೆ ಬ್ರಿಡ್ಜ, ಸವನಹಳ್ಳಿ, ಈಗ ಮತ್ತೆ ಒಂದು ಗಣೇಶ್ ನಗರ ಏನಪ್ಪ, ಗಣೇಶ್ ನಗರಿಗೂ ಕೂಡ ಒಂದು ಆರ್ ಒ ಬಿ ಮಂಜೂರಾಗ್ಯದ ಹೈವೇ ಮೇಲೆ.
ಹಾ, ಗಣೇಶ್.
ಅಂದ್ರೆ ಇದು ಟೂಲ್ ನಾಕದ ಮನಗುಳಿ ಮನಗುಳಿ ರೋಡಿಗೆ ಅದನ್ನು ಕೂಡ ಮಂಜೂರಾಗ್ಯದ.
ಮನಗುಳಿ.
ಅದಕ್ಕೆ ಸುಮಾರು ಅಂದಾಜು ವೆಚ್ಚ ಅದಕ್ಕೆ ಅರವತ್ತು ಅರವತ್ತೆಂಟು ಕೋಟಿ ರೂಪಾಯಿ ಇರಬೇಕು ಅಂಥೇಳಿ ನನಗೆ ಅನ್ನಿಸ್ತದ. ಅದನ್ನು ಕೂಡ ಈಗ ಹದಿನೇಳನೇ ತಾರೀಕಿಗೆ ಇದನ್ನು ಪೂಜೆ ಮಾಡಿ ಈ ಒಂದು ಇಪ್ಪತ್ತು ಇಪ್ಪತ್ತೈದರ ಒಳಗಾಗಿ ಆ ಬ್ರಿಡ್ಜ್ಗೂ ಕೂಡ ಏನು ಫೌಂಡೇಶನ್ ಹಾಕಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ, ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೂಡಿ ಮಾಡ್ತೇವೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ, ಇದೆಲ್ಲವೂ ಕೊಡುಗೆ ಯಾರ್ದು ಅಪ್ಪ ಅಂತಂದ್ರೆ ನನ್ನ ನರೇಂದ್ರ ಮೋದಿಯವರು. ನಿಜವಾಗಿ ನಾನು ಅಭಿನಂದನೆ ಹೇಳ್ತೀನಿ. ನನ್ನ ಬಿಜಾಪುರ ಜಿಲ್ಲೆ ಜನರಿಗೆ ಏನೇನು ಬೇಕಾಗಿತ್ತು ತಾವೆಲ್ಲನೂ ಮಾಡಿಕೊಟ್ರಿ ಅಂತಕ್ಕಂಥ ಮಾತನ್ನ ಭಾಳ ಸಲ ಭೇಟಿಯಾಗಿನೂ ಹೇಳೀನಿ, ಈಗೂ ಕೂಡ ಹೇಳ್ತೀನಿ. ಅವರ ಒಂದು ಪ್ರಯಾಸದಿಂದ ಈ ಎಲ್ಲ ಕೆಲಸಗಳನ್ನು ಆಗ್ಯಾವ. ಈಗ ತಾವೇ ನೋಡಿದ್ದೀರಿ ಬಿಜಾಪುರ, ಬಿಜಾಪುರಿಗೆ ಎಷ್ಟು ಐದಾರು ನ್ಯಾಷನಲ್ ಹೈವೇಗಳು ಬಂದು, ಎಲ್ಲಕ್ಕಿಂತ ಆಶ್ಚರ್ಯ ಅಂದ್ರೆ ನನ್ನ ಊರಿಗೊಂದು, ನನ್ನ ಮನೆ ಮುಂದೊಂದು ನ್ಯಾಷನಲ್ ಹೈವೇ ಆಯ್ತದ. ಒಟ್ಟು ಸುಮಾರು ಐದು ಆರು ನ್ಯಾಷನಲ್ ಹೈವೇಗಳು ಬಿಜಾಪುರಕ್ಕೆ ಬಂದು, ಅದಷ್ಟು ಅಲ್ಲದೆ ನನಗೆ ಸಮಾಧಾನ ಆಗಿಲ್ಲ. ಈ ಏಳು ನ್ಯಾಷನಲ್ ಹೈವೇ ಬಂದಿರೋದ್ರಿಂದ ಬಿಜಾಪುರ್ನಲ್ಲಿ ಟ್ರಾಫಿಕ್ ಹೆಚ್ಚಾಗ್ಬಿಟ್ಟ, ಹೈದಾಡ್ಲಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಪುನಃ ಅದನ್ನೆಲ್ಲ ಯೋಚನೆ ಮಾಡಿ ಸುಮಾರು ನಲವತ್ತೇಳು ಕಿಲೋಮೀಟ್ರ್ ಉದ್ದದ ಒಂದು ಎಪ್ಪತ್ತು ಏಳ್ನೂರ ಐವತ್ತು ಕೋಟಿ ರೂಪಾಯಿಯ ಹಣ ಬೇಕು ಅಂತ ಹೇಳಿ ನಾನು ಕೇಳಿದ್ದ ಯಾರಿಗೆ, ನಮ್ಮ ಗಡ್ಕರಿ ಸಾಹೇಬರಿಗೆ. ಅದಕ್ಕೆ ಮಂಜೂರಾತಿಯನ್ನು ಕೊಡ್ತಕ್ಕಂಥ ಪ್ರಯಾಸ ಮಾಡ್ಯಾರ. ಈಗ ಅದು ಪ್ರಿಲಿಮರಿ ಎಸ್ಟಿಮೇಟ್ ಮಾಡ್ತಾರಲ್ಲ, ಅದಕ್ಕೇನು ಹೇಳ್ತೀರಿ? ಅದು ಎಸ್ಟಿಮೇಟ್ ಅಲ್ಲ, ಪ್ರಿಲಿಮರಿ ಎಸ್ಟಿಮೇಟ್ ಮಾಡ್ತಾರೆ, ಅದಕ್ಕೊಂದು ಹೆಸರದ.
ಪ್ರಾಥಮಿಕ ಅಂದಾಜು.
ಆ
ಪ್ರಾಥಮಿಕ ಅಂದಾಜು.
ಆ ಪ್ರಾಥಮಿಕ ಅಂದಾಜು ಮಾಡಲಿಕ್ಕೆ ಗೌರ್ಮೆಂಟ್ ಆರ್ಡರ್ ಮಾಡ್ಯದ ಅದನ್ನು.
ಪ್ರಾಥಮಿಕ ಅಂದಾಜು.
ಈಗ ಅದನ್ನು ಟೆಂಡರ್ ಟೆಂಡರು ಕೂಡ ಕರೀತಾರೆ.
D P R D P R
ಆ ಆ D P R D P R D P R ಮಾಡಲಿಕ್ಕೆ ಮಂತ್ರಿಗಳು ಆರ್ಡರ್ ಮಾಡ್ಯಾರ.
D P R
ಅದನ್ನು ಇವತ್ತು ನಾಳೆ ಟೆಂಡರ್ ಕರೆದು ಅದು ಪ್ರಕ್ರಿಯೆ ಪ್ರಾರಂಭ ಆಗ್ತದ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಮಗೆ
ಅದು ಯಾವ ಸರ್ ಅದು?
ಎದ್ರದ್ದು ಹೇಳಿಲ್ಲ.
ವರ್ತಲ್ ವರ್ತಲ್ ರೋಡ್ ರೀ, round
ring road.
Ring road.
Bijapur ring road, outer ring road ರೀ ಅನ್ರಿ, ಒಟ್ಟು ರಿಂಗ್ ರೋಡ್ ನೋಡ್ರಿ.
Ring road, ring road sir.
ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡಕ?
ಅದು ಎಲ್ಲಿದೆಲ್ಲಿ ನಾ ಹೇಳಕ್ ಆಗೋದಿಲ್ಲ, ಮಾಡೋರು ಅವ್ರು.
ಇಡೀ ಬಿಜಾಪುರ ಸುತ್ತಲೂ.
ಒಟ್ಟು ಬಿಜಾಪುರ ಸುತ್ತ ನೋಡ್ರಿ, ಎಲ್ಲಿದೆಲ್ಲಿ ಹೆಂಗೆ ಹೇಳಕ್ ಆಗೋದಿಲ್ಲ.
ಅಲ್ಲಲ್ಲ, ನೀವು ಏನು ಪ್ರಪೋಸಲ್ ಎಲ್ಲಿಂದ ಚಾಲು ಹೋಗ್ಬೇಕು, ಎಲ್ಲಿ ಮುಗಿಬೇಕು ಅಂತ ತಾವು ಹೇಳಿರ್ಬೇಕಲ್ಲ.
ನಾವು ನಾ ಏನು ಹೇಳೀನಿ, ಒಟ್ಟು ರಿಂಗ್ ರೋಡ್ ಆಗ್ಬೇಕಂತ ಹೇಳಿನಿ, ಮಾಡ್ಲಕ್ಕೆ ಒಪ್ಕೊಂಡಾರ, ಡಿ ಪಿ ಆರ್ order ಮಾಡ್ಯಾರ.
ಎಷ್ಟು ಕಿಲೋಮೀಟ್ರ್
Forty seven.
ನಲವತ್ತೇಳು ಕಿಲೋಮೀಟ್ರ್ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಅಂದಾಜು ಮಾಡ್ಯಾರ.
ಅದಕ್ಕೆ D P R
ಅದನ್ನ ಡಿ ಪಿ ಆರ್ ಆಗ್ಯದ,
D P R ಏನು ಮಾಡಬೇಕು?
ಡಿ ಪಿ ಆರ್ ಮಾಡ್ಬೇಕಷ್ಟೆ, ಅದನ್ನ ಟೆಂಡರ್ ಖರೀದಿ ಮಾಡಬೇಕಲ್ಲ.
ಓಕೆ.
ಇದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಆಗದ ಇದು?
ಅದ್ರ ಜೊತೆಗೆ ಅದರ ಹೌದು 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 ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ.
ಕೇಂದ್ರ ಸರ್ಕಾರದ
ಅದೇ ಒಟ್ಟಾರೆ ಕೇಂದ್ರ ಸರ್ಕಾರ ನ್ಯಾಷನಲ್ ಹೈವೇ ಆಗಿರಲಿ, ಪ್ರಾಧಿಕಾರ ಆಗಿರಲಿ, ಅದೇನು ನಮ್ಮ Karanataka ದ ಅಲ್ಲ ಅದು.
ಹ್ಞೂ ಎರಡು ಒಂದೇ ಅವು. ಹ್ಞೂ ಹ್ಞೂ
ಆಮೇಲೆ ಈಗ ನೋಡ್ರಿ, ನೀವೇ ತಾವೆಲ್ಲ ನೋಡಿದಿರಿ, ತಾವು ಬರ್ದಿದ್ರಿ, ಹುಬ್ಬಳ್ಳಿ ಹುಬ್ಬಳ್ಳಿ ಟು ಬಿಜಾಪುರ, ಬಿಜಾಪುರ ಟು ಅಹಮದಾಬಾದ್, ಯಾವುದದು ಗುಲ್ಬರ್ಗ, ಗುಲ್ಬರ್ಗ ಅಲ್ರಿ, ಹುಮನಾಬಾದ್, ಹುಮನಾಬಾದ್ ಅದನ್ನು ಫೋರ್ ಲೇನ್ ಆಯಿತು.
ಹುಮನಾಬಾದ್.
ಹುಮನಾಬಾದು ಫೋರ್ ಲೇನ, ಅದನ್ನು ಟೂರ ಟೆಂಡರ್ ಆಗ್ತಾ ಇದಕ್ಕೆ ಡಿ ಪಿ ಆರ್ಗೆ, ಇದನ್ನು ಡಿ ಪಿ ಆರ್ಗೆ ಈಗ ಟೆಂಡರ್ ಆಗ್ತಾಯಿದೆ ಹುಬ್ಬಳ್ಳಿ ಬಿಜಾಪುರ, ಅದನ್ನು ಫೋರ್ ವೇ. ನೋಡ್ರಿ ಎಂಥ ದೈವ ನಮ್ಮದು ನಮ್ಮದು ಯಾವಾದ್ರಿ ಅದು ಪ್ರಾರಂಭ ಆಗ್ಯದ್ರಿ, ಡಿ ಪಿ ಆರ್ ಮಾಡ್ಯಾರ,
ಇದು ಯಾವಾಗ ಆಗುತ್ತೆ ಸರ್ ಇದು ಹುಬ್ಳಿ ಬಿಜಾಪುರ?
ಈಗ ಡಿಟೇಲ್ ಪ್ರೊಡಕ್ಷನ್ ರಿಪೋರ್ಟ್ ಮಾಡಿ ಅನುಮೋದನೆ
ಆರ್ಡರ್ ಕಳಿಸ್ಬೇಕಲ್ರಿ ಅದು, ಅದನ್ನು ಎಲ್ಲ ಮುಗ್ದದ ರೀ.
ಫಾಲೋಅಪ್ನಾಗ ಅದಾರ್ರಿ ಸಾಹೇಬ್ರು.
ನೋಡ್ರಿ, ಇವೆಲ್ಲನೂ ಬಹುಶಃ ನನಗೆ ಅನಿಸ್ತದೆ ನಮ್ಮ Karanataka ರಾಜ್ಯದಲ್ಲಿ ಇಷ್ಟೊಂದು ಹಣ ಬರಲಿಲ್ಲ ಯಾರಿಗೂ. ನೋಡ್ರಿ, ಲೆಕ್ಕನೇ ಇಲ್ಲ. ಎಷ್ಟು ಆರು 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 ನ್ಯಾಷನಲ್ ಹೈವೇ ಯಾವ ಊರಿಗೆ ಅದಾವ? ಬೆಂಗಳೂರು ಅಂದ್ಬಿಟ್ರೆ ಬಹುಶಃ ಇಡೀ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದು ಬಿಜಾಪುರ ನಂಬರ್ ಒಂದು ಅಂತೇಳಿ ನನಗೆ ಅನಿಸ್ತದೆ. ಯಾಕಂದ್ರೆ ಅಷ್ಟೊಂದು ಹಣ ಯಾರಿಗೂ ಕೊಟ್ಟಿಲ್ಲ, ಮತ್ತು ಅಷ್ಟೊಂದು ರೋಡುಗಳು ನ್ಯಾಷನಲ್ ಹೈವೇ ಎಲ್ಲಿನೂ ಆಗಿಲ್ಲ ಯಾವ ಜಿಲ್ಲೆನಲ್ಲಿಯೂ. ನಮ್ಮ ಬಹುಶಃ ಬಿಜಾಪುರ ಫಸ್ಟು ಅಂತೇಳಿ. ನೋಡ್ರಿ ಎಷ್ಟು ಹೈವೇಗಳು ನೋಡ್ರಿ, ಹತ್ನಿ ರೋಡ್ ರೀ ಅಂತ ಬಂಗಾರ ಅಂತ ರೋಡ. ಈಗ ಇದು ನಮ್ಮ ಥರ್ಗ ಮೇಲಿಂದ ಅದು ಬಂಗಾರ ಅಂತ ರೋಡ ಮಹಾರಾಷ್ಟ್ರ, ಸೊಲ್ಲಾಪುರದಂತೂ ಗೊತ್ತೇ ಅದ. ಈಗ ಹುಬ್ಬಳ್ಳಿ ಧಾರವಾಡ ಆಗೋದು, ಹುಮನಾಬಾದ್ ಆಗೋದು, ಇವೆಲ್ಲ ಸುಮ್ಮನೆ ಆಗ್ತಾವೇನ್ರಿ? ಮತ್ತು ಮತ್ತು ಅವರು ಉಳ್ಕಿದವ್ರು ಯಾಕಾಗಿಲ್ಲಪ್ಪ? ನಾನು ಈ ಸಾರ್ವಜನಿಕರ ಕೆಲಸದ ಜೊತೆ ನನ್ನ ಚಪ್ಪಲಿ ಹರಿಯುತನ ತಿರ್ಗಾಡ್ತೀನಿ ಬೆಂಗಳೂರು ಡೆಲ್ಲಿನಲ್ಲಿ. ಯಾವ ಮಂತ್ರಿಗೂ ಬಿಡೋದಿಲ್ಲ, ಯಾವ ಸೆಕ್ರೆಟ್ರಿಗೆ ಬಿಡೋದಿಲ್ಲ. ಬರೀ ಮಂತ್ರಿಗೆ ಹೇಳಿ ಅಷ್ಟೇ ಬಿಡೋದಿಲ್ಲ, ಸೆಕ್ರೆಟ್ರಿಗೂ ಫಾಲೋ ಅಪ್ ಮಾಡ್ತೀನಿ, ಬಿಡೋದಿಲ್ಲ ನಾನು. ಆದರೆ ಇವೆಲ್ಲ ನಾವು ಅಡ್ಡಾಡಿ ಮಾಡ್ತೇವೆ ಅನ್ನೋ ಕಾರಣಕ್ಕೆ ಇಷ್ಟೊಂದು ದೊಡ್ಡ ಪ್ರಮಾಣದ ಹಣ ನರೇಂದ್ರ ಮೋದಿಯವರು ನಿಜವಾಗಿ ನಾ ಅವ್ರಿಗೆ ಅಭಿನಂದಿಸ್ತೀನಿ. ಭಾಳ ನಾವು ಯಾವುದು ಪತ್ರ ಬರೆದು ನನಗೆ ಬೇಕು ಅಂತ ಕೇಳೀನಿ, ಯಾವುದೂ ಇಲ್ಲ ಅಂದಿಲ್ಲ, ಎಲ್ಲನೂ ಕೂಡ ಮಾಡ್ಯಾರ. ಇವತ್ತು ಇನ್ನೊಂದು ನಿಮಗೆ ಸಂತೋಷದ ಸುದ್ದಿ, ಸಿಂದಗಿ ಮತ್ತು ಇಂಡಿಗಿ ಕೆನಾಲ್ದು ಭಾಳ ಪ್ರಾಬ್ಲಮ್ ಇದ್ದೀವಿ. ಯಾವುದು Karanataka ಪೇಪರಲ್ಲಿ ಬಂದ ನೋಡಿ, ಇವತ್ತು ಯಾವ ಪೇಪರ್, ವಿಜಯ Karanataka, ವಿಜಯ Karanataka ಪತ್ರಿಕೆಯಲ್ಲಿ ಬಂದದ, ಆ ಕೆನಾಲ್ಗಳು ರಿಪೇರಿ ಆಗಬೇಕು ಅಂತ ಬರ್ದಿರಿ. ಆದರೆ ಇದಕ್ಕಿಂತ ಮುಂಚೆನೇ ನಾನು ಇದನ್ನು ವ್ಯವಸ್ಥೆ ಮಾಡೀನಿ. ಸುಮಾರು ಇಂಡಿ ಮತ್ತು ಸಿಂದಗಿ ಕೆನಾಲ್ದ ಎಲ್ಲ ರೀ ಅದು ಏನು ಹೇಳ್ತಾರೆ ರೀಮಾಡ್ಲಿಂಗ್ ಮಾಡಲಿಕ್ಕೆ ಸುಮಾರು ಎರಡು ಸಾವಿರದ ಐದುನೂರು ಕೋಟಿ ರೊಕ್ಕ ನನಗೆ ಬೇಕು ಅಂತ ಹೇಳಿ ಕೇಳಿದ್ದ.
ರೀಮಾಡೆಲಿಂಗ್.
ಅವ್ರು ಅವಾಗ ಚೇಷ್ಟೆ ಮಾಡೋದು, ಇದು ರಾಜ್ಯ ಸರ್ಕಾರದ ರೀ ರಮೇಶ್ ಅವರು ಅಂತ ಹೇಳಿದ್ರು. ಅದು ನನಗೆ ಗೊತ್ತಿಲ್ಲ, ನನ್ನ ಕ್ಷೇತ್ರದಾಗ ಕೆಲಸ ಆಗಬೇಕು ಅಂದಾಗ ಈಗ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಕರೆದಾರೆ. ಇದು ಒಂದಕ್ಕೆ ಯಾವ್ದಕ್ಕೆ ಇಂಡಿ ಕೆನಾಲ್ ಸಲುವಾಗನೇ ಒಂದಕ್ಕೆ ಸಿ ಡಬ್ಲ್ಯೂ ಡಿ ಮೀಟಿಂಗ್ ಇಪ್ಪತ್ತನೇ ತಾರೀಕು ಡೆಲ್ಲಿನಲ್ಲಿ ಕರೆದಾರೆ. ಮೋಸ್ಟ್ಲಿ ನಾನು ಆಫೀಸರ್ಗಳಿಗೆ ಹೇಳಿನಿ, ಅವ್ರಿಗೆ ಕಳಿಸೀನಿ, ಮೋಸ್ಟ್ಲಿ ಅದರಲ್ಲಿ ಕ್ಲಿಯರ್ ಆಗ್ಬೋದು ಅಂಥೇಳಿ ನನಗೆ ಅನ್ನಿಸ್ತಾ ಇದೆ.
ದೊಡ್ಡ ದೊಡ್ಡ ಕೆಲಸ ಮಾಡಿರೋಂತ ಹೇಳಿದ್ರೆ ಹೆಮ್ಮೆ ಅದ, ಏನೇ ಸಮಸ್ಯೆ ಇಲ್ಲ.
ಹಾಂ ಹಾಂ ಹೇಳಿ
ಅದರ ಒಂದು ಸಣ್ಣ ಕೆಲಸ ತಾವು ಎಂ ಪಿ ಆದ್ರಕ್ಕಿಂತ ದಿನಂದೂ ಆಗಿಲ್ಲ, ಜನರಿಗೆ ಇನ್ನೂ ಬಹಳ ಸಮಸ್ಯೆ ಇದೆ.
ಹೇಳ್ರಿ ಹೇಳ್ರಿ ಯಾವ
ಈ ಇಬ್ರಾಹಿಂಪುರ್ ವಜ್ರಹಮನ್ ಅವರ ಅಂಡರ್ ಪಾಸ್ ಅರ್ಧ ಅರ್ಧ ತಾಸಕ್ಕೆ ಒಂದು ಟ್ರೈನ್ ಹೋಗ್ತದೆ, ಎಷ್ಟು ಜನರಿಗೆ ತ್ರಾಸ ಆಗಾಕತ್ತದ.
ಅಲ್ಲ, ಒಂದು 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 ಒಂದೇ ನಿಮಿಷ, ದಯವಿಟ್ಟು.
ದಯವಿಟ್ಟು ನೋಡ್ರಿ, ಇಬ್ರಾಹಿಂಪುರದು ಅಂಡರ್ ಪಾಸ್ ಆಗಬೇಕು ಅಂಥೇಳಿ ಭಾಳ ದಿವಸದಿಂದ ನನಗೂ ಹೇಳ್ಯಾರ, ನಿಮಗೂ ಹೇಳ್ಯಾರ, ಜನನೂ ಹೇಳ್ಯಾರ.
ಹಾಂ,
ಒಂದು ಸಮಸ್ಯೆ ಏನಿತ್ತು ಅಂದ್ರೆ ಪ್ರೈವೇಟ್ನವರು ಅಲ್ಲಿ ಅದನ್ನು ರೋಡನ್ನು ಎನ್ಕ್ರೋಚ್ಮೆಂಟ್ ಮಾಡಿದರು. ಆ ಎನ್ಕ್ರೋಚ್ಮೆಂಟ್ ಮಾಡೋದು ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಪುನಃ ಅದನ್ನು ಪ್ಲ್ಯಾನ್ ಮಾಡಿ ಎಲ್ಲನೂ ಈಗ ಜಿ ಎಮ್ ಆಫೀಸಲ್ಲಿ ಪೆಂಡಿಂಗ್ ಇದೆ. ನಾನು ನೀವು ಮೂರು ದಿವಸ ಹಿಂದೆ ಫೋನ್ ಮಾಡಿ ಮಾತಾಡೀನಿ. ಆಮೇಲೆ ಇಲ್ಲಿ ಅದನ್ನು ಮ ಎಲ್ಲ ರೆಡಿ ಮಾಡಿ ಕಳಿಸೀನಿ. ಮೋಸ್ಟ್ಲಿ ಒಂದು ತಿಂಗಳೊಳಗಾಗಿ ಅಪ್ರೂವಲ್ ಆಗ್ತದೆ. ಹಂಡ್ರೆಡ್ ಪರ್ಸೆಂಟ್ ಅದನ್ನು ನಾ ಮಾಡಿಕೊಡ್ತೀನಿ. ಅದು ಹಂಡ್ರೆಡ್ ಪರ್ಸೆಂಟ್ ಆಗ್ತದಲ್ಲ, ಪ್ರಾರಂಭ ಆಗ್ತದೆ.
ಒಂದು ತಿಂಗಳಲ್ಲಿ ಅಂಡರ್ ಪಾಸ್ ಆಗ್ತದೆ. ಪ್ರಾದ ಅದು ಅದಕ್ಕೆ ಚಾಲನೆ ಕೊಡ್ತೀರಿ, ಚಾಲನೆ ಕೊಡ್ತೀರಿ.
ಓಪನಿಂಗ್ ಓಪನಿಂಗ್ ನಾ ಓಪನಿಂಗ್ ನಾವು ನೀವೇ ಹೋಗಿ ಮಾಡೋಣ.
ತಮಗೂ ಎಷ್ಟು ಸ- ಅರ್ಧ ಅರ್ಧ ತಾಸಕ್ಕೆ ಒಂದು ಟ್ರೈನ್ ಬರ್ತದೆ, ಎಷ್ಟು ಜನರಿಗೆ ಸಮಸ್ಯೆ.
ಇಲ್ಲ ಇಲ್ಲ ಗೊತ್ತದು ಮರ, ನನಗೂ ರಾತ್ರಿ. ಆದ್ರೆ ಇಲ್ಲಿ ದರಿದ್ರತನ ಏನು ಮಾಡಿದ್ರು ಗೊತ್ತಾ? ಮೊದಲ ಆಗಿ ಹೋತಿತ್ತು ಅವಾಗೆ.
ಹಾಂ, ಹ್ಞೂ,
ಈಗ ಈ ಕಿತ್ಬಿ ಏನು ಮಾಡಿದ್ರಂದ್ರೆ ಈಗ ಈ ರೋಡಿಗೆ ಹಿಂಗೆ ಬಂದದಲ್ಲ, ಈಗ ಇವ್ರೇನು ಮ್ಯಾಲ ಹಾಯ್ದು ಅಲ್ಲಿ ಇದು ಪ- ಅದು ಗ- ಈಗ ಮ್ಯಾನ್ಯುವಲ್ ಇದು ಐತಲ್ಲ ಗೇಟ, ಅದ್ರ ಮ್ಯಾಲ ಹಾಯ್ದು ಒಂದು ಬ್ರಿಡ್ಜ್ ಮಾಡೋದಂತ ಇದು ಮಾಡಿ ಅದು ತೊಂದರೆ ಮಾಡಿದ್ರು ಇವರು ನಡುವ.
ಹಾಂ ಹಾಂ, ಹ್ಞೂ,
ಅದು ಸಿಟ್ಟು ಬಂದು ಬೈದು ಏನೇನು ಮಾಡಿದ ಮೇಲೆ ಈಗ ಇದಕ್ಕೆ ಇದಕ್ಕೆ ಒಪ್ಕೊಂಡಾರ. ಈಗ ಅದು ಈ ಒಂದು ತಿಂಗಳೊಳಗೆ ಕೆಲಸ ಪ್ರಾರಂಭ ಚಾಲನೆ.
ಚಾಲನೆ ಕೊಡ್ತೀರಿ ಇದಕ್ಕೆ ಕೆಲಸ. ಹ್ಞೂ.
ಸರ್, ಅದು ಒಟ್ಟು ಈ ಮೊದಲಿಗೆ ಒಂದು ನಾಲ್ಕು ವರ್ಷದ ಹಿಂದೆ ಅದು ಮೇನ್ ಆಚೆಗೊಂದು ಇದು ರಿಂಗ್ ರೋಡಿಗೆ ಒಂದು ಸೇತುವೆ ಆಯ್ತಲ್ಲ, ಮೇಲ್ ಸೇತುವೆ ಹುಬ್ಳಿ ರೋಡಿಗೆ.
ಹಾಂ ಹಾಂ
ಬಟ್ ಅಲ್ಲಿ ವಿಜಯಪುರ ಎಂಟ್ರಿನೇ ಒಂಥರ ಕ ಇದಾಗ್ಬಿಟ್ಟಿದೆ, ತಡ್ದಂಗೆ ಆಗ್ಬಿಟ್ಟಿದೆ.
ಈಗ
ನೀವು ಈ ಕಡೆಗೆ ಬರ್ಬೇಕು, ವಜ್ರ ಹನುಮಾನ್ ರೈಲ್ವೆ ಗೇಟ್ ಕಡೆ ಬರಬೇಕು ಅಂದರೆ ಅಲ್ಲಿ ರೋಡೇ ಸರಿ ಇಲ್ಲ. ಮತ್ತು ಅಲ್ಲಿ ಏನು ಹೆವಿ ವೆಹಿಕಲ್ಗಳು ಈಚೆಗೆ ಪಾಸ್ ಆಗಕ್ಕಾಗಲ್ಲ.
ಸರ್ ಮತ್ತೆ
ಆ ಲೆವೆಲಿಗೆ ಆ ಇದನ್ನ ರೈಲ್ವೆ ಮೇಲ್ ಸೇತುವೆ ಕಟ್ಟಿದ್ದಾರೆ. ಅದ್ರ ಬಗ್ಗೆ ತಾವೇನಾದ್ರು ಒಂದು ಸ್ವಲ್ಪ
ಅದ ಅದಕ್ಕೆ ಏನು ಮಾಡ್ಬೇಕಂತೀರಿ ತಾವು?
ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು ಆಗ್ತವೆ ಸರ್.
ಅಲ್ಲಿ ಪೂರ್ತಿ ಅವೈಜ್ಞಾನಿಕ ಆಗ್ಬಿಟ್ಟಿದೆ.
ಅಲ್ಲ ರೀ, ಇವೆಲ್ಲ ಅಡಚಣೆಗಳು ನೋಡೇ ನಾ ರಿಂಗ್ ರೋಡಿಗೆ ಪ್ರ ಪ್ರಪೋಸಲ್ ಮಾಡೀನಿ. ಈಗ ರಿಂಗ್ ರೋಡ್ ಆದಮೇಲೆ ಬ ಭಾಳ ವೆಹಿಕಲ್ಗಳು ಬರುವುದೇ ಇಲ್ಲ ಸಿಟ್ಯಾಗಿನ್ನ, ಹೊರಗಿಂದ ಹೊರಗೆ ಹೋಗ್ಬಿಡ್ತಾರೆ ಅವರು. ಈಗ ಸೊಲಾಪುರದಿಂದ ಅಥಣಿಗೆ ಹೋಗ್ಬೇಕಾದ್ರೆ ಅವ್ರು ಬಿಜಾಪುರನಾಗ ಬರುದಿಲ್ಲ.
ಅಲ್ಲ, ಅವು ಹೆವಿ ವೆಹಿಕಲ್ ಓಕೆ ಸರ್, ಬಟ್ ಸಿಟಿಗೆ ಬರೋಂಥ ವೆಹಿಕಲ್ಗಳು ಭಾಳ.
ಹಾಂ, ಸಾ ಸಣ್ಣ ಸಣ್ಣ ವೆಹಿಕಲ್ಗಳು ನೋಡೋಣ. ಅದು ನೋಡ್ರಿ, ಮುನ್ಸಿಪಾಲ್ಟಿ ಅವ್ರು ಮಾಡ್ಬೇಕು ಅದನ್ನು, ಮೇಂಟೆನೆನ್ಸ್ ಅವ್ರದ್ದು ಇರ್ತದ.
ರೋಡು ಚಿಕ್ಕದಿದೆ. ಅಲ್ಲ, ನಿಮ್ಮದೇ ಬ್ರಿಡ್ಜ್ ಅದು.
ಬ್ರಿಡ್ಜ್ ನಮ್ಮದು ಒಪ್ಕೋತೀನಿ, ಬ್ರಿಡ್ಜ್ ಅದನ್ನು ರಿಪೇರಿ ಮಾಡಿಸ್ಲಕ್ಕೆ ಹಚ್ಚಿದೇವು ನೋಡಿದ್ರೇನು ಒಂದು ಅದು ಒಂದು ಸ್ವಲ್ಪ ಏನೇನೋ ಮಾಡಿ ಸ್ವಲ್ಪ ಅದು ನೋಡ್ರಿ ಬೇಸಿಕಲಿ ತಪ್ಸಿದ್ರು ಅದು.
ಬ್ರಿಡ್ಜ್ ಸಮಸ್ಯೆ.
ಯಾರು ಟೆಂಡರ್ ಹಿಡಿದ್ರು ಬಿಟ್ಟು ಹೋದ್ರು ಹೊಡ ಪುಣ್ಯಾತ್ಮ ಇದು. ಆಮೇಲೆ ಅದನ್ನು ಕಂಪ್ಲೀಟ್ ಮಾಡ್ಲಿಕ್ಕೆ ಯಾರು ಮಾಡೋದು ಅಂದ್ರೆ ರಿಟೈರ್ ಪ್ರೊಫೆಸರ್ಗಳು ಕಂಪ್ಲೀಟ್ ಮಾಡ್ಲಿಕ್ಕೆ ಅದನ್ನೆಲ್ಲ ರಿಟೈರ್ ಪ್ರೊಫೆಸರ್ಗಳಿಗೆ ಹಚ್ಚಿ ಕಂಪ್ಲೀಟ್ ಮಾಡಿಸ್ಬೇಕಾದಂಥ ಪರಿಸ್ಥಿತಿ ಬಂತು. ಅವ ಓಡೋದ ಕಾಂಟ್ರಾಕ್ಟರ್ ಹಿಡ್ದವ. ಇದು ಎಲ್ಲ ಭಾಳ ಅಡಚಣೆಯಾಗ ಆದರೂ ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಗಣೇಶ್ ನಗರ್ಗೆ ಹೇಳಿದ್ರೆ ಆರೋಪ ಎಲ್ಲಿಂದ ಎಲ್ಲಿ ಈ ಸಮ ಅರ್ಥ ಆಗಿಲ್ಲ, ಎಲ್ಲಿಂದ ಎಲ್ಲಿ?
ಗಣೇಶ ನಗರ ನೋಡ್ರಿ, ಆ ಇದು ಐತಲ್ಲಪ್ಪ ನಿಮ್ಮ ಟೋಲ್ ನಾಕ ಅದಲ್ಲ, ಟೋಲ್
ಸಬ್ಲಾ
ಹಾಂ
ನಾಕಲ್ಲಿಂದ ಇಲ್ಲಿ ನಮ್ಮ ಹೋಗಿ ಮನಗುಳಿ ರೋಡ್ ಆದ್ಮೇಲೆ ಹೈ ಬೈಪಾಸ್ ಕೂಡ್ತೇವಲ್ಲ ರಿಂಗ್ ರೋಡಿಗೆ,
ಬೈಪಾಸ್
ಹಾಂ, ಹ್ಞೂ ಹ್ಞೂ
ಇಲ್ಲಿ ಬೈಪಾಸ್ ಕೂಡಂಗಿಲ್ಲ, ಅಲ್ಲಿ ಮುಂದ್ರಿ ಗಣೇಶ್ ನಗರ ಅದು ಆ ಪೂರಾ ಈ
ಸಬ್ಲಾ ಆಫೀಸ್
ಸರ್, ಉಡಾ ಆಫೀಸ್ನಿಂದ
ಇನ್ನ
ಇಲ್ಲ, ಸಬ್ಲಾ ಆಫೀಸ್ನಿಂದ ಹೌಸಿಂಗ್ ಬೋರ್ಡ್ ಕಮಾನ್ ತನಕ.
ಸುಜುಕಿ ಶೋರೂಮ್ ಸರ. ಅಲ್ಲ, ಇದು ಸರ್ಕಲ್ ಅದಲ್ರಿ ಸರ್, ಬಾಗ್ನಾಥ್ ಹಾಸ್ಪಿಟಲ್ ಮುಂದೆ.
ಅದು ಕರೆಕ್ಟಾಗಿ ಸರ್ಕಲ್ ಅದಲ್ರಿ. ಈಗ ಗಾಡಿಗಳು ಬರೋದಿಲ್ಲ, ನ್ಯಾಷನಲ್ ಹೈವೇ ಹೋಗಿ ಕೂಡೋದಿಲ್ಲ.
ಹ್ಞೂ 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 ಹ್ಞೂ
ಈ ಊರಂತ ಹೋಗಿ ಕೂಡ್ತದಲ್ಲ ಮನಗುಳಿ ರೋಡ್,
ಚಿದಂಬರೇಶ್ವರ
ಸರ್ಕಲ್.
ಅಲ್ಲಿ ಅಲ್ಲೇ ಆಗೋದ್ರಿ ಅದು.
ಪಕ್ಕ ರಿಂಗ್ ರೋಡಿಗೆ ರೋಡ ಎರಡು
ಟೊಯೋಟಾ ಶೋರೂಮ್ನಿಂದ ಹೌಸಿಂಗ್ ಬೋರ್ಡ್
ಹಾಂ, ಟೊಯೋಟಾ ಶೋರೂಮ್ ನೋಡ್ರಿ ಅಲ್ಲೇ.
ಟೊಯೋಟಾ ಶೋರೂಮ್ ಒಂದ್ರ ಪೂರ್ತಿ
ಹೌಸಿಂಗ್ ಬೋರ್ಡ್ ಕಮಾನ್.
ಸರ್, ಇನ್ನೊಂದು ಇದ ಬಿಜಾಪುರಕ್ಕೆ ನಮ್ಮ ಬಹಳಷ್ಟು ಬಿಜಾಪುರದ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯ ಹಿಡ್ಕೊಂಡು ಎಲ್ಲರೂ ಕೂಡ ಬ್ರಿ- ಅಲ್ಲಿ ನಾವು ಕೋಲಾರಕ್ಕೆ ಹೋಗುವಂತ, ಹುಬ್ಳಿಗೆ ಹೋಗುವಂತ ರೋಡ್ನ್ಯಾಗ ಎಲ್ಲರೂ ಕಷ್ಟ ಅನುಭವಿಸಿ, ಇಡೀ ಬಿಜಾಪುರ ಜನ ಜನ ಅಲ್ದ ಮತ್ತೆ ಬೇರೆ ರಾಜ್ಯದಿಂದ ಹೋಗುವಂತ ಅವ್ರಿಗೆ ಕೂಡ ಸಮಸ್ಯೆ ಆಗೈತಿ.
ಸಿಟ್ಯಾಗ ಒಂದ್ ಬರ್ತದೆ.
ನಿಜವಾಗಿ ನಮ್ಮ ಸಂಸದರು ಕೊಟ್ಟಂತ ಕೊಡುಗೆ ಸಾಣದಲ್ಲ ಬಿಜಾಪುರ ಜನತೆಗೆ ಇರ್ಬೋದು ಈ ಭಾಗಕ್ಕೆ. ಅದಕ್ಕೆ ತಾವು ದಯಮಾಡಿ ನಾಳೆ ಹೆಚ್ಚಿನ ಜನ ಬರೋ ಹಂಗ ನಾ ಎಲ್ಲ ತಮ್ಮ ಮುಖಾಂತರ ಬಿಜಾಪುರ ಜಿಲ್ಲೆ ಎಲ್ಲ ಜನರಿಗೆ ನಾ ಮನವಿ ಮಾಡೋದು, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುತ್ತೆ.
ಆಮೇಲೆ ನಾವು ಇನ್ನೊಂದು ಸಲ ಬಿಜಾಪುರದಲ್ಲಿ ಎಷ್ಟು ಅಂಡರ್ ಪಾಸ್ ಆಗ್ಯಾವ, ಎಷ್ಟು ಆರ್ ಒ ಬಿ ಆಗ್ಯಾವ ಅಂದ್ರೆ ನಮ್ಮ ಲಚ್ಚಣ್ಣ ಭೀಮಾ ನದಿಯಿಂದ ಪೂರ್ತಿ ನಮ್ಮ ಏರಿಯಾವರೆಗೂ, ಎಲ್ಲಿ ನಮ್ಮ ನಿಡಗುಂದಿವರೆಗೂ ಎಷ್ಟೆಷ್ಟು ಆಗ್ಯಾವ. ಆಮೇಲೆ ಆರ್ ಒ ಬಿಗಳು, ರೈಲ್ವೆ ಬ್ರಿಡ್ಜ್ಗಳು ಎಲ್ಲನೂ ಕಂಬೈಂಡ್ ಆಗಿ ಒಂದು ಸಲ ನಾನು ನಿಮ್ಮನ್ನೆಲ್ಲ ಕರಿತೀನಿ, ಕರೆದು ನಾ ಹೇಳ್ತೀನಿ ಎಲ್ಲ ಒಟ್ಟು ಜಿಲ್ಲೆನಾಗ ನಾನು ಇಲ್ಲಿ ಬಂದ ಮೇಲೆ ಎಷ್ಟು ರೋಡ್ಗಳಾಗ್ಯಾವ ಅಷ್ಟು ಆರೋಪ.
ಸರ್ ಸರ್ ಈಗ ಮೇನು ಮೇನ್ ಬೆಂಗಳೂರಿಗೆ ಸೂಪರ್ ಫಾಸ್ಟ್ ರೈಲ್ ಬೇಕಿದೆ ಅಥವಾ ವಂದೇ ಭಾರತ್ ರೈಲು.
ನೋಡ್ರಿ, ಈಗ ಆಯಿತು, ನಾ ನಾ ಭಾಳ ತಲೆ ಕೆಡಿಸ್ಕೊಂಡಿದ್ದೀನಿ ಅದ್ರ ಸಲುವಾಗಿ. ಸಮಸ್ಯೆ ಏನಾಗ್ಯದ ಅಂದ್ರೆ ರೇ ನಮ್ಮ ನಮ್ದೇನು ಹೊಸ ಲೈನ್ ಆಗ್ಯದ ಈಗ ಬಿಜಾಪುರಿಗೆ ಸೆಕೆಂಡ್ ಲೈನು, ಅದು ಇನ್ನೂ ಪೂರ್ತಿ ಸೆಟ್ಲ್ ಆಗಿಲ್ಲ ಅಂತಾರೆ. ಅದು ಸೆಟ್ಲ್ ಆಗಿದ್ರೆ ಅದಕ್ಕೇನು ಬಿಡಿಸ್ಲಕ್ಕೇನು ತೊಂದರೆ ಇಲ್ಲ. ಆದ್ರೆ ಅದು ಅದಕ್ಕಾಗಿ ಅದ್ರ ಸಲುವಾಗಿ ತೊಂದರೆ ಆಗ್ಲಕತ್ತದ ನೋಡ್ರಿ. ಸ್ವಲ್ಪ ವೇಟ್ ಮಾಡಿರಿ ಅಂತ ಹೇಳ್ಯಾರ, ನಾನು ಆಯ್ತಪ್ಪ ಅಂತ ಹೇಳಿದೆ. ಯಾಕಂದ್ರೆ ನೋಡ್ರಿ, ಅದು ನೂರು ಇನ್ನೂರು ಕಿಲೋಮೀಟ್ರ್ ಹೋಗೋ ಗಾಡಿ ಎಲ್ಲರೇ ಏನಾರ ಹೆಚ್ಚು ಕಡಿಮೆ ಆದ್ರೆ ಇದು ಜನರಿಗೆ ತೊಂದರೆ ಆಗ್ತದೆ. ಅದ್ರ ಸಲುವಾಗಿ ಆಯ್ತಪ್ಪ ಇನ್ನೊಂದು ಸ್ವಲ್ಪ ದಿನ ತಡ್ಕೋತೀನಿ ಅಂತ ಹೇಳಿದ್ದೀನಿ ನಾನೇ.
ನಿಮ್ಮವರೇ ಸಚಿವರು ಇದ್ದಾರೆ, ಆದಷ್ಟು ಅವ್ರ ಅವಧಿಯಲ್ಲಿ ಆಗ್ಬೇಕಂದ್ರೆ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಅದನ್ನು ಆಗ್ತದೆ ರೀ, ಆದ್ರೆ ಅದು ಸೆಟ್ಲ್ ಆಗ್ಬೇಕಲ್ಲ. ಅವರು ಅವರು ಅಯ್ಯ ಆಯಿತು ಪೂರ್ತಿ ನೀವು ಇನ್ನು ಗಾಡಿ ಬಿಡ್ಬೋದು ಅಂದ್ರೆ ನಾ ಇಮಿಡಿಯೇಟ್ ಬಿಡಿಸ್ತೀನಿ ಅದು, ಅದಕ್ಕೇನು ಅಡಚಣೆ ಇಲ್ಲ. ಭಾಳ ಜನ ಎಮ್ ಎಲ್ ಎಗಳು ಅದಕ್ಕೆ ಅವ್ರಿಗೆ ಗೊತ್ತಿರೋದಿಲ್ಲ, ಪುಣ್ಯಾತ್ಮರು ದಿನ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇಲ್ಲಿ ಮಹಾಭಾರತ ಆಗಬೇಕು, ಯುದ್ಧ ನಡಿಬೇಕು, ಆ ಟ್ರೈನ್ ಬರ್ಬೇಕು. ಅರೆ ಇವನ ಅದು ವಸ್ತುಸ್ಥಿತಿ ತಿಳ್ಕೊಬೇಕಲ್ಲ.
ಅಲ್ಲ, ಈಗ ಓಡಾಡ್ತಿರೋದೇ ಒಂದ್ ಎರಡ್ ಮೂರು ಇದಾವಲ್ಲ, ಅವನಾರು ಬೇಗ ಹೋಗಂಗಾರು ವ್ಯವಸ್ಥೆ ಮಾಡಿಸ್ಬೇಕು ಟೈಮಿಂಗ್.
ಈಗ ಅಲ್ಲ ಸರ್, ಈಗ ಮೊದಲು ಬರೇ ಬರೇ ಮೂರು ನಾಲ್ಕಿದ್ದು, ಇವತ್ತು ಇಪ್ಪತ್ತೊಂದು ಟ್ರೈನ್ ಅಡ್ಡಾಡ್ತಾವ ಬಿಜಾಪುರದಾಗ. ಇಪ್ಪತ್ತು ಬಿಜಾಪುರ ಬೆಂಗಳೂರು ಬಿಜಾಪುರ ಬೆಂಗಳೂರು ಹೋಗ್ಲಕ್ರಿ ನೋಡ್ರಿ, ಟ್ರೈನ್ಗಳು ಬಿಡುವತ್ ನಾವು ಹೇಳಿದೆವು, ಆದರೆ ಇನ್ನೂ ತನಕ ಬಿಟ್ಟಿಲ್ಲ.
ಅಲ್ಲ, ಬಿಜಾಪುರ ಬೆಂಗಳೂರು ಹೇಳತ್ತಾರ ಅವ್ರು. ಬಿಜಾಪುರದ ಬೆಂಗಳೂರು ಹೋಗಕ್ಕೆ
ಇನ್ನೊಂದು ಸ್ವಲ್ಪ ದಿನ ನೋಡ್ತೇವೆ, ಬಿಟ್ರೆ ಸರಿ ಅಲ್ಲ, ಬಿಟ್ಟಿಲ್ಲ ಅಂದ್ರೆ ಒಂದಿನ ಎಲ್ಲರೂ ಕೂಡ ಟ್ರೈನೇ ಬಂದ್ ಮಾಡ್ತಾರೆ
ಟೈಮ್ ಹತ್ತು ಹತ್ತು ತಾಸೊಳಗೆ ಹೋಗ್ಬೇಕಂತ ಅವ್ರದ್ದು ಅಭಿಪ್ರಾಯ.
ನೋಡ್ರಿ. ಹತ್ತು ತಾಸ್ನಾಗ ಅಡಚಣೆ ಏನಂದ್ರೆ ನೋಡ್ರಿ, ಇದ್ರ ಸಲುವಾಗನೇ ಗದಗ ಗದಗ ಬೈಪಾಸ್ ಮಾಡಿಸಿದೆವು ನಾನು ಮತ್ತು ಇವ ಇದ್ದಲ್ಲ ಹಿಂದ ಉದಾಸಿ ಉದಾಸಿ ನಾನು ಅದನ್ನು ಮಾಡಿಸಿದೆವು. ಆಮೇಲೆ ಹುಬ್ಬಳ್ಳಿ ಬೈಪಾಸು ಮಾಡಿಸಿದೆವು ರೀ. ಹುಬ್ಬಳ್ಳಿಗೆ ಹೋಗುವಂಗಿಲ್ಲ ಬಿಜಾಪುರದಿಂದ, ಗದಗ ಗದಗದಿಂದ ಹುಬ್ಬಳ್ಳಿ ಬೈಪಾಸ್ ಮಾಡ್ಕೊಂಡೆ ಹೊರಗಿಂದೆ ಹೋಗ್ಬೇಕು, ಆ ರೀತಿ ಮಾಡ್ಯದ. ಆದ್ರೆ ಪ್ರಾಬ್ಲಮ್ ಏನು ಮಾಡ್ಲಕತ್ತಾರ ಅಂದ್ರೆ ಅಲ್ಲಿ ವರ್ಕರ್ಸ್ ಏನದಾರಲ್ಲ ಗದಗಿನವರು, ಅಲ್ಲಿ ತೊಂದರೆ ಮಾಡ್ಲಕತ್ತಾರ. ಆಮೇಲೆ ಈ ಯಾರು ಜೋಶಿ, ಆಮೇಲೆ ಇನ್ನೊಬ್ಬರು ಯಾರು ಅಂತಂದ್ರೆ ಇನ್ನೊಬ್ರು ಎಂ ಪಿ ಅವರು, ಅವ್ರಿಗೆ ಕರ್ಕೊಂಬಂದು ಹೇಳ್ಸಂದಾರ, ನಾ ಕರ್ಕೊಂಡು ಹೋಗಿ ಹೇಳಿಸ್ತೀನಿ ನೋಡೋಣ. ಆ ಬೈಪಾಸ್ ಮಾಡ್ಲಕ್ಕ
ವಂದೇ ಭಾರತ ಸಾಧ್ಯ ಇದೆ ಸರ್ ಬಿಜಾಪುರ ವಂದೇ ಭಾರತ ಎ- ಎಷ್ಟು ಅದಕ್ಕೆ
ವಂದೇ ಭಾರತ್ ಇದೆ. ಈಗ ಅವ್ರು ಕೇಳುದು ಸಾಹೇಬ್ರಿಗೆ, ಅಲ್ ನಾ ಹೇಳುದು ವಂದೇ ಭಾರತ್ ತಲೆಯಾಗ ಇಟ್ಕೊಂಡು ಹೇಳಿದ್ರಿ.
ಇಲ್ಲ, ವಂದೇ ಭಾರತ್ ಕೇಳಿಲ್ಲ ಅವರು, ನಾ ಕೇಳತ್ತೀನಿ. ಹೌದು.
ಅದು ಟ್ರ್ಯಾಕ್ ಸರಿಯಾಗಿಲ್ಲ.
ಹ್ಮ್.
ಟ್ರ್ಯಾಕ್ ಆಗುತ್ತನ ವಂದೇ ಭಾರತ ಬಿಡೋದಿಲ್ಲ.
ಸರ್, ಈಗ ಇದು ತಾವೇ ಉದ್ಘಾಟನೆ ಮಾಡ್ತಿರೋ ಅಥವಾ ಏನು ಯಾರು ಮತ್ತೆ ಕೇಂದ್ರ ಸಚಿವರು?
ಯಾರು ಗೆಸ್ಟ್ಗಳು ಬರೋದಿಲ್ಲ, ನಾವೇ ನೋಡಪ್ಪ, ನಾವು ಕಾರ್ಯಕರ್ತರು. ಆ ಲೋಕಲ್ ನಿಮ್ಮ ಡ- ಇವ್ರಿಗೆ ಡಿ ಎಮ್ ಆಗ ಫೋನ್ ಮಾಡಿದ್ದ, ಡಿ ಎಮ್ ಲಂಡನ್ಗೆ ಹೋಗ್ಬಿಟ್ಟ.
ಹ್ಮ್.
ಲಂಡನ್ಗೆ ಅವ್ರು ಪ ತೊಗೊಂಡು ಮತ್ತೆ ಇನ್ಯಾರು ಕರ್ಕೊಂಡು ಮಾಡಲಿ, ನಾವೇ ಮಾಡ್ತೇವೆ. ಅವ್ರು ಆಯ್ತು ಆಯ್ತು, ಒಂದು ನಿಮಿಷ ತಡಿ.
ನೀವು ನೀವು ಹೇಳಂಗಿಲ್ಲ, ಮಾಡ್ತೀವಿ.
ಅಲ್ರಿ, ನೀವು ನನಗೆ ಕೇಳ್ತೀರಿ, ಒಂದು ಸ್ವಲ್ಪ ಕೈ ಮುಗಿತೀನಿ, ಅವ್ರಿಗೆ ಕೇಳ್ರಿ. ಕೇಂದ್ರ ಸರ್ಕಾರದ ರಗಡ್ ರೋಡ್ ಅದಾವ, ಕೇಂದ್ರ ಸರ್ಕಾರದ ಕುಡಿ ನೀರು ಅದ.
ಯಾರಿಗೆ ಕೇಳೋಣ?
ಒಂದಿನ ಇರ ಕರ್ದಾರ ಏನು ಕೇಳ್ರಿ ಎಂ ಪಿಗೆ. ನೀವು ಯಾಕೆ ಚಿಂತೆ ಮಾಡ್ತೀರಿ? ಬಿಟ್ಟು ಬಿಡ್ರಿ, ನಾನು ನೋಡ್ಕೋತೀನಿ. ಯಾಕೆ ಚಿಂತೆ ಮಾಡ್ತೀರಿ?
ನಮಸ್ಕಾರ ಎಲ್ಲ.
ಹಿಮಾಲಯ ಯಾವಾಗ?